ಇದೇನ್ ಸಂತೆನಾ? ಇದೇನು
ಬೈರತಿ ಸುರೇಶ್ ಅವ್ರೆ, ಸಚಿವ್ರೆ, ಸಂಗಡಿಗರು ಕೂತ್ಕೊಳ್ರಿ ಸದನದೊಳಗ.
ಇದೇನ್ ಸದನನಾ ಸಂತೆನಾ?
ಯಾಕೆ ಹಂಗ್ ಮಾಡ್ತೀರಿ ನೀವೆಲ್ಲ? ಬೇರೆಯವರೆಲ್ಲ ನಿಮಗೆ ಹಗಲೆಲ್ಲ ಹೇಳ್ಬೇಕನ್ನೋ ಸಚಿವರಿಗೂ ಕೂಡ ಹೇಳ್ಬೇಕಾ?
ನಿಮ್ದು ಹೇಳ್ಕೊಡಿ ಸರ್,
ಕುತ್ಕೊಳ್ರಿ ಎಲ್ಲರೂ, ಸೀಟ್ನಾಗ ಕುತ್ಕೊಳ್ರಿ.
ಅದ್ ನೋಡ್ಕೊಂಡು ಮಾಡಿಸ್ಬೇಕು ಸ್ವಾಮಿ.
ಸರ್, ಉಳಿದ ಟೈಮ್ನಾಗ ಮಾಡ್ಬೇಕಪ್ಪ. ಇಲ್ಲಿ ಹೌಸ್ದಾಗ ಬಂದು ಎಲ್ಲರೂ ಕುತ್ಕೊಂಡು ಮಾತಾಡೋದು.
ಸಮಾಧಾನ ಹೊಟ್ಟೆ ತುಂಬಿಟ್ಟಿದೆ ಎಲ್ಲ.
ಕುತ್ಕೊಳ್ರಿ ಎಲ್ಲರೂ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಚರ್ಚೆ ಬಗ್ಗೆ ನನಗೆ ಅವಕಾಶ ಕೊಟ್ಟದಕ್ಕೆ ಈ ಸಲ ನಾನೇನು ಧನ್ಯವಾದಗಳು ಹೇಳಂಗಿಲ್ಲ. ಯಾಕಂದ್ರೆ ಅಧ್ಯಕ್ಷರೇ, ಸರ್ಕಾರಗಳು ಉತ್ತರ ಕರ್ನಾಟಕದ ಬಗ್ಗೆ 2 ವಾರ ಟೂರಿಂಗ್ ಬಂದಿರತಕ್ಕಂಥ ಕೆಲಸ ನಾಳೆ ಗುರುವಾರ ಮುಕ್ತಾಯ ಆಗ್ತದೆ ಅಧ್ಯಕ್ಷರೇ. ಪ್ರತಿ ವರ್ಷ 20ರಿಂದ 25 ಕೋಟಿ ಖರ್ಚು ವೆಚ್ಚ ಅಂತ ತಿಳ್ಕೊಂಡು ಪೇಪರ್ದಲ್ಲಿ ಕೊಡ್ತಾರೆ ಅಧ್ಯಕ್ಷರೇ. ಕಳೆದ ಸಲ ಮೊದಲನೇ ಬಾರಿಗೆ ಶಾಸಕನಾಗಿ ಆಯ್ಕೆಯಾಗಿ ಬಂದಾಗ ತಾವು ಅವಕಾಶ ಮಾಡಿಕೊಟ್ರಿ ಅಧ್ಯಕ್ಷರೇ. ನಾನು ಅನೇಕ ವಿಷಯಗಳನ್ನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದೆ. ಚರ್ಚೆ ಮಾಡಿದ ಮೇಲೆ ಟಿವಿ ಮಾಧ್ಯಮದವರು, ಸೋಷಿಯಲ್ ಮೀಡಿಯಾದಾಗ ನನ್ನ ಕಾನ್ಸ್ಟಿಟ್ಯೂಯೆನ್ಸಿದಾಗ ಶರಣಗೌಡ ಭಾರಿ ಮಾತಾಡಿದಂತ ತಿಳ್ಕೊಂಡು ಒಂದು ದಿನ ಅಡ್ವರ್ಟೈಸ್ ತಗೊಂಡೆ ಅಧ್ಯಕ್ಷರೇ. ಆದ್ರೆ ಇವತ್ತಿಗೂ ಅದಕ್ಕೆ ಯಾವುದೂ ಪರಿಹಾರ ಸಿಕ್ಕಿಲ್ಲ ಅಧ್ಯಕ್ಷರೇ. ಹಾಗಾಗಿ ನಿಮ್ಗ ಧನ್ಯವಾದಗಳನ್ನ ಹೇಳಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ನಮ್ಮ ಪರಿಸ್ಥಿತಿ ಇವತ್ತು ಈ ಭಾಗದಾಗ ಯಾಕ ಅಧಿವೇಶನ ಮಾಡ್ತದಂಬುದು ಮೊದಲು ಸರ್ಕಾರ ನಮ್ಗೆ ಉತ್ತರ ಕೊಡ್ಬೇಕಾಗ್ತದೆ. ಈ ಮೂಗಿಗೆ ತುಪ್ಪ ಹಚ್ಚಿ ಅನ್ಪತ್ತ ನಾಲಿಗೆಲಿಂದ ಹತ್ತಂಗಿಲ್ಲ ಅಧ್ಯಕ್ಷರೇ. ಈ ಕೆಲಸನೇ ಅನ್ಪತ್ತಂದ್ರೆ ಇವತ್ತು ಎಲ್ಲ ಅಧ್ಯಕ್ಷರೇ, ದಯಮಾಡಿ ದಯಮಾಡಿ ಅಧ್ಯಕ್ಷರೇ, ದಯಮಾಡಿ ಅಧ್ಯಕ್ಷರೇ, ಸಬ್ಜೆಕ್ಟೇ ಮಾತಾಡ್ತೀನಿ ನಾನಿವತ್ತು.
ಇಲ್ಲ, ಸಬ್ಜೆಕ್ಟಿಗೆ ಬಂದ್ಬಿಡ್ರಿ, ಸಬ್ಜೆಕ್ಟಿಗೆ ಬರ್ರಿ, ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ.
ಸರ್ಕಾರಕ್ಕೆ ಅನುದಾನ ಕೇಳಂಗಿಲ್ಲ, ನಮ್ ಜಿಲ್ಲೆಗೆ ಅನುದಾನ ಕೇಳಂಗಿಲ್ಲ, ನನ್ನ ಕ್ಷೇತ್ರಕ್ಕೆ ಅನುದಾನ ಕೇಳಂಗಿಲ್ಲ, ನನ್ನ ಭಾಗದಾಗಿರ್ತಕ್ಕಂಥ ಪರಿಸ್ಥಿತಿಗಳನ್ನ ಮಾತ್ರ ಹೇಳ್ತೀನಿ ಅಷ್ಟೇ.
ಕೇಳ್ರಿ ಕೇಳ್ರಿ, ಹೇಳಿ, ಅದನ್ನ ಹೇಳ್ರಿ, ಅದ್ರಾಗ ಮತ್ತೆ ಟೈಮ್ ತಗೋಬೇಡ್ರಿ.
ಅಲ್ಲಿಗೆ ಬರ್ತಾ ಇದ್ದೇನೆ, ದಯಮಾಡಿ ಅಧ್ಯಕ್ಷರೇ.
ಬರ್ರಿ, ಸಬ್ಜೆಕ್ಟಿಗೆ ಬರ್ರಿ.
ಮಾತಾಡಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಕೂಡ್ತೀನಿ ಅಧ್ಯಕ್ಷರೇ.
ಇಲ್ಲ, ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ, ನಾನು ಮಾತಾಡಕ್ ಬೇಡ ಅನ್ನೋದಿಲ್ಲ.
ಸಬ್ಜೆಕ್ಟ್ಗೆ ಬರ್ತಾ ಇದ್ದೇನೆ ಅಧ್ಯಕ್ಷರೇ, ಸಬ್ಜೆಕ್ಟ್ಗೆ ಬರ್ತಾ ಇದ್ದೇನೆ.
ಬರ್ರಿ ಬರ್ರಿ, ಇಲ್ಲ ಮಾತಾಡ್ರಿ, ಆದ್ರೆ ಸಬ್ಜೆಕ್ಟಿಗೆ ಬರ್ರಿ.
ಮಾತಾಡಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಕೂಡ್ತೀನಿ. ದಯಮಾಡಿ ಸಬ್ಜೆಕ್ಟ್ಗೆ ಬರ್ತಾ ಇದ್ದೇನೆ.
ಆಯ್ತು ಹೇಳ್ರಿ.